ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಆಕಾರಗಳ ಕತೆ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಂದು ವೃತ್ತ, ಒಂದು ಚೌಕ ಮತ್ತು ಇನ್ನೊಂದು ತ್ರಿಕೋನ. ಮೂವರು ಒಂದೇ ಶಾಲೆಯಲ್ಲಿ ಓದುತ್ತಿದ್ದರು. ಚೌಕವು ನಾಲ್ಕು ಮೂಲೆಗಳನ್ನು ಹೊಂದಿದೆ, ತ್ರಿಕೋನವು ಮೂರು, ಆದರೆ ವೃತ್ತಕ್ಕೆ ಒಂದು ಮೂಲೆಯೂ ಇಲ್ಲ. ಚೌಕ ಮತ್ತು ತ್ರಿಕೋನ ಯಾವಾಗಲೂ ವೃತ್ತವನ್ನು ಚುಡಾಯಿಸುತ್ತಿದ್ದರು. ಒಮ್ಮೆ ಮೂವರು ಕಾಡಿನಲ್ಲಿ ಸುತ್ತಾಡಲು ಹೋದರು. ಇದ್ದಕ್ಕಿದ್ದಂತೆ ಸಿಂಹವೊಂದು ಅಲ್ಲಿಗೆ ಬಂದಿತು. ಮೂವರು ಹೆದರಿ ಓಡತೊಡಗಿದರು. ಮೂಲೆಗಳಿಂದಾಗಿ ಚೌಕ ಮತ್ತು ತ್ರಿಕೋನ ವೇಗವಾಗಿ ಓಡಲು ಸಾಧ್ಯವಾಗಲಿಲ್ಲ. ಆಗ ವೃತ್ತ ಅವರಿಗೆ ಸಹಾಯ ಮಾಡಿತು. ವೃತ್ತ ಅವರ ಕೈ ಹಿಡಿದು ಓಡತೊಡಗಿತು. ಉರುಳುತ್ತಾ ಉರುಳುತ್ತಾ ವೇಗವಾಗಿ ಓಡಿಹೋಯಿತು. ಇದಾದ ನಂತರ ಇಬ್ಬರು ಅದನ್ನು ಎಂದಿಗೂ ಚುಡಾಯಿಸಲಿಲ್ಲ.